ಅನುದಿನ ಆತ್ಮಿಕ ಆಹಾರದ ಕಾರ್ಯಕ್ರಮವನ್ನು ವೀಕ್ಷಿಸುವಂಥ ಆತ್ಮೀಯರೆಲ್ಲರಿಗೂ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ಮುಂಜಾನೆ ಗಳಿಗೆಯಲ್ಲಿ ತಂದೆಯಾದ ದೇವರು ನಿಮಗೆ ಶುಭವನ್ನು, ಸಮಾಧಾನವನ್ನು, ನೆಮ್ಮದಿಯನ್ನು, ಶಾಂತಿಯನ್ನು ಯೇಸು ಕ್ರಿಸ್ತರ ಮೂಲಕ ದಯಪಾಲಿಸಲಿ. ಈ ದಿನ ಪ್ರತ್ಯೇಕವಾದಂಥ ಅಂಶದೊಂದಿಗೆ ನಿಮ್ಮೊಟ್ಟಿಗೆ ಮಾತನಾಡೋದಕ್ಕೆ ಬಂದಿದ್ದೇನೆ. ವ್ಯರ್ಥ ಕಾರ್ಯಕ್ರಮಗಳು ಯಾತಕ್ಕಾಗಿ ಎಂಬ ಅಂಶವನ್ನು ನಿಮ್ಮೊಟ್ಟಿಗೆ ಮಾತನಾಡ್ತಾ ಇದ್ದೀನಿ. ವ್ಯರ್ಥ ಕಾರ್ಯಕ್ರಮಗಳು, ಪ್ರಿಯರಾದ ದೇವರ ಮಕ್ಕಳಿರ ಗಮನಿಸಿರಿ. ಭೂಮಿಯ ಮೇಲೆ ಹುಟ್ಟಿರುವಂಥ ನಾವೆಲ್ಲರೂ ದೇವರ ಕೃಪೆ ಮೂಲಕ ಹುಟ್ಟಿದ್ದೇವೆ. ದೇವರ ಕೃಪೆ ಮೂಲಕ ಹುಟ್ಟಿರುವಂಥ ನಾವೆಲ್ಲರೂ ದೇವರ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಹುಟ್ಟಿದ್ದೇವೆ. ಒಂದ್ಸಾರಿ ಎಫೆಸದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 10ನೇ ವಚನವನ್ನು ನಾವು ನೋಡೋಣ. ನಾವು ಆತನ ನಿರ್ಮಾಣ ಸತ್ಕಾರ್ಯಕ್ರಮಗಳನ್ನು ಮಾಡುವುದಕ್ಕಾಗಿಯೇ ಕ್ರಿಸ್ತ ಯೇಸುವಿನಲ್ಲಿ ಸೃಷ್ಟಿಸಲ್ಪಟ್ಟೆವು. ನಾವು ಸತ್ಕಾರ್ಯಗಳನ್ನು ನಡೆಸುವವರಾಗಿ ಬದುಕಬೇಕೆಂದು ದೇವರು ನಮ್ಮನ್ನು ಮೊದಲೇ ನೇಮಿಸಿದನು. ದೇವರು ಮೊದಲೇ ನೇಮಿಸಿದನು ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿ, ಸತ್ಕಾರ್ಯಕ್ರಮಗಳನ್ನು ಮಾಡುವುದಕ್ಕಾಗಿ ದೇವರು ನಮ್ಮನ್ನು ನೇಮಿಸಿದ್ದಾನೆ, ಮೊದಲೇ ನೇಮಿಸಿದ್ದಾನೆ. ಯಾವಾಗ ನೇಮಿಸಿದ್ದಾನಪ್ಪ ಅಂತ ನೋಡುವಾಗ ಎಫೆಸದವರಿಗೆ ಬರೆದ ಪತ್ರಿಕೆ 1ನೇ ಅಧ್ಯಾಯ 4ನೇ ವಚನ, ಹೇಗೆಂದರೆ ನಾವು ಆತನ ಪ್ರೀತಿಯಲ್ಲಿ ನಡೆದು ಆತನ ಸನ್ನಿಧಿಯಲ್ಲಿ ಪರಿಶುದ್ಧರು ದೋಷವಿಲ್ಲದವರು ಆಗಿರಬೇಕೆಂದು ನಮ್ಮನ್ನು ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಜಗದುತ್ಪತ್ತಿಗೆ ಮುಂಚೆ ಕ್ರಿಸ್ತನಲ್ಲಿ ಆರಿಸಿಕೊಂಡನು. ಜಗತ್ತುಂಟಾಗೋದಕ್ಕಿಂತ ಮುಂಚಿತವಾಗಿಯೇ ಕ್ರಿಸ್ತನಲ್ಲಿ ಆರಿಸಿಕೊಂಡಿದ್ದಾನೆ. 2ನೇ ಅಧ್ಯಾಯ 10ನೇ ವಚನದಲ್ಲಿ ನೋಡುವಾಗ ಮೊದಲೇ ನೇಮಿಸಿದ್ದಾನೆ. ಮೊದಲೇ ನೇಮಿಸಿದ್ದಾನೆ ಅಂತ ನೋಡುವಾಗ ಸತ್ಕಾರ್ಯಕ್ರಮಗಳನ್ನು ಮಾಡೋದಕ್ಕಾಗಿ ಮೊದಲೇ ನೇಮಿಸಿದ್ದಾನೆ. ನೇಮಿಸಿ ಪ್ರಿಯರಾದ ದೇವರ ಮಕ್ಕಳಿರೆ, ಈ ಕಾಲದಲ್ಲಿ ನಿನ್ನನ್ನು ನನ್ನನ್ನು ಹುಟ್ಟಿಸಿದ್ದಾನೆ. ಪ್ರಾರಂಭದಿಂದ ಮಾನವರನ್ನ ಹುಟ್ಟಿಸ್ಕೊಂಡು ಬಂದಿದ್ದಾನೆ. ಅವರವರಿಗೆ ಕಾಲವನ್ನು ಜೀವಿತವನ್ನು ಕೊಟ್ಟಿದ್ದಾರೆ. ಕೊಟ್ಟು ಈ ಕಾಲದಲ್ಲಿ ನೋಡುವಾಗ ನಿನ್ನನ್ನು ನನ್ನನ್ನು ಈ ಕಾಲದಲ್ಲಿ ದೇವರು ಹುಟ್ಟಿಸಿದ್ದಾರೆ. ಯಾತಕ್ಕಾಗಿ ಹುಟ್ಟಿಸಿದ್ದಾರಪ್ಪ ಅಂತ ನೋಡುವಾಗ ನಿನಗೂ ಆಗಿರ್ಬೋದು, ನನಗೂ ಆಗಿರ್ಬೋದು, ನೀನಾಗಿರ್ಬೋದು, ನಾನಾಗಿರ್ಬೋದು, ಈ ಲೋಕದಲ್ಲಿ ಬದುಕ್ತಾ ಇದ್ದೀವಿ ಅಂದರೆ ಅದು ದೇವರ ಕೃಪೆ ಮೂಲಕ ಬದುಕ್ತಾ ಇದ್ದೀವಿ. ದೇವರ ಸತ್ಕಾರ್ಯಕ್ರಮಗಳನ್ನು ಮಾಡೋದಕ್ಕಾಗಿ ನಾವು ಬದುಕಬೇಕು ಪ್ರಿಯರೇ. ದೇವರ ಕೃಪೆ ಮೂಲಕ ಬದುಕ್ತಾ ಇದ್ದೀವಿ. ಆ ಬದುಕು ದೇವರ ಸತ್ಕಾರ್ಯಕ್ರಮಗಳನ್ನು ಮಾಡೋದಕ್ಕಾಗಿರಬೇಕು. ಆದರೆ ಈ ಲೋಕದಲ್ಲಿ ಯಾವ ಕಾರ್ಯಕ್ರಮಗಳು ನಡೀತಾ ಇದೆ ಅಂತ ನೋಡುವಾಗ ಕೀರ್ತನೆ ಗ್ರಂಥ 2ನೇ ಅಧ್ಯಾಯ 1ನೇ ವಚನವನ್ನು ನೋಡಿ. ಅನ್ಯ ಜನಗಳು ದೊಂಬಿ ಮಾಡುವುದು, ಜನಾಂಗಗಳವರು ವ್ಯರ್ಥ ಕಾರ್ಯಗಳನ್ನು ಯೋಚಿಸುವುದು ಯಾಕೆ?
ವ್ಯರ್ಥ ಕಾರ್ಯಕ್ರಮಗಳನ್ನು ಯೋಚಿಸುವುದು ಯಾಕೆ ಅಂದರೆ, ಈ ಲೋಕದಲ್ಲಿ ವ್ಯರ್ಥ ಕಾರ್ಯಗಳು ಯೋಚಿಸ್ತಾ ಇದ್ದಾರಂತೆ. ವ್ಯರ್ಥ ಕಾರ್ಯಕ್ರಮಗಳನ್ನು ಯೋಚಿಸುವಂಥದ್ದು, ವ್ಯರ್ಥ ಕಾರ್ಯಕ್ರಮಗಳನ್ನು ಕುರಿತು ಮಾತನಾಡುವಂಥದ್ದು, ವ್ಯರ್ಥ ಕಾರ್ಯಕ್ರಮಗಳನ್ನು ಕುರಿತು ಮಾಡುವಂಥದ್ದು, ಮೂರು ನಡೀತಾ ಇದೆ. ಭೂಮಿಯ ಮೇಲೆ ಹುಟ್ಟಿರುವಂಥ ಪ್ರತಿ ಮನುಷ್ಯನು ದೇವರ ಸಂಕಲ್ಪವನ್ನು ನೆರವೇರಿಸಲು ಹುಟ್ಟಿದ್ದಾನೆ. ದೇವರ ಸಂಕಲ್ಪ, ಓಕೆ, ದೇವರ ಸಂಕಲ್ಪವನ್ನು, ದೇವರ ಇಷ್ಟವನ್ನು ನೆರವೇರಿಸೋದಕ್ಕೆ ಹುಟ್ಟಿರುವಂಥ ಮನುಷ್ಯನು ಯಾವ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಸಿದ್ಧನಾಗ್ತಾ ಇದ್ದಾನಪ್ಪ ಅಂತ ನೋಡುವಾಗ ವ್ಯರ್ಥ ಕಾರ್ಯಕ್ರಮಗಳನ್ನು, ವ್ಯರ್ಥವಾದಂಥ ಕಾರ್ಯಕ್ರಮ, ದೇವರ ಕಾರ್ಯಕ್ರಮ ಸತ್ಕಾರ್ಯಕ್ರಮ ಅಂತ ನೋಡುವಾಗ ಏನ್ರಿ, ವಾಕ್ಯದ ಪ್ರಕಾರ ಜೀವಿಸುವಂಥದ್ದು. ನಿನ್ನ ವಾಕ್ಯವೇ ಸತ್ಯವು ಹೇಳ್ತಾರಲ್ಲ ಯೋಹಾನನು ಬರೆದ ಸುವಾರ್ತೆ 17ನೇ ಅಧ್ಯಾಯ 17ನೇ ವಚನದಲ್ಲಿ, ನಿನ್ನ ವಾಕ್ಯವೇ ಸತ್ಯವು. ಸತ್ ಕಾರ್ಯಕ್ರಮಗಳು ಅಂದಾಗ ದೇವರ ವಾಕ್ಯದ ಪ್ರಕಾರ ಪ್ರಾರ್ಥನೆ, ದೇವರ ವಾಕ್ಯದ ಪ್ರಕಾರ ಮಾತುಗಳು, ದೇವರ ವಾಕ್ಯದ ಪ್ರಕಾರ ಜೀವಿತ, ದೇವರ ವಾಕ್ಯದ ಪ್ರಕಾರ ಆರಾಧನೆ, ದೇವರ ವಾಕ್ಯದ ಪ್ರಕಾರ ಏನ್ರಿ ಹಾಡುಗಳು, ದೇವರ ವಾಕ್ಯದ ಪ್ರಕಾರ ಸುವಾರ್ತೆ, ದೇವರ ವಾಕ್ಯದ ಪ್ರಕಾರ ದೇವರ ಪ್ರೀತಿಯನ್ನು ಹಂಚುವಂಥದ್ದು. ಇದು ನಮ್ಮ ಮೂಲಕ ನಡಿಬೇಕು, ಇದು ನಮ್ಮ ಮೂಲಕ ನಡಿಬೇಕು. ಅದು ಯಾರು ತೋರಿಸಿದಾರಪ್ಪ ಅಂತ ನೋಡುವಾಗ ಯೇಸು ಕ್ರಿಸ್ತರು ಈ ಲೋಕಕ್ಕೆ ಬಂದು ಎಲ್ಲವನ್ನು ಅರ್ಥ ಆಗುವಂಥ ರೀತಿಯಲ್ಲಿ ಜೀವಿಸಿ ಆನಂತರ ಮರಣ ಹೊಂದಿ ಪುನರುತ್ಥಾನ ಹೊಂದಿ ಪರಲೋಕಕ್ಕೆ ಹೋಗ್ತಾರೆ. ಅವರು ಪ್ರತಿ ಒಂದು ಕೂಡ ಕಲಿಸಿಕೊಟ್ಟು ತನ್ನ ಭಕ್ತರ ಮೂಲಕ ಬರೆಸಿ ಪರಲೋಕಕ್ಕೆ ಹೋಗುವಂಥದ್ದು ನೋಡ್ತೀವಿ ಪ್ರಿಯರೇ. ಈ ವಚನದಲ್ಲಿ ನೋಡುವಾಗ ಪ್ರತಿಯೊಂದು ಕೂಡ ಗಮನಿಸುವಾಗ ಏನ್ರಿ, ನಾವು ಈ ಲೋಕದಲ್ಲಿ ಇದ್ದಂಥ ಪ್ರತಿ ಮನುಷ್ಯರು ನಾವು ಈ ಲೋಕದಲ್ಲಿ ದೇವರ ಸತ್ಕಾರ್ಯಕ್ರಮಗಳನ್ನು ಮಾಡಬೇಕು, ದೇವರು ಮೆಚ್ಚುವಂಥ ಕಾರ್ಯಕ್ರಮಗಳನ್ನು ಮಾಡಬೇಕು. ಆದರೆ ಈ ಲೋಕದಲ್ಲಿ ಹೆಚ್ಚಾಗಿ ಯಾವ ಕಾರ್ಯಕ್ರಮಗಳು ನಡೀತಾ ಇದೆಯಪ್ಪ ಅಂತ ನೋಡುವಾಗ ವ್ಯರ್ಥವಾದಂಥ ಕಾರ್ಯಕ್ರಮಗಳು, ವ್ಯರ್ಥವಾದಂಥ ಕಾರ್ಯಕ್ರಮಗಳು, ವ್ಯರ್ಥವಾದಂಥ ಮಾತುಗಳು. ಇವಾಗ ನೋಡಿ, ಸಿನಿಮಾ ಕಾರ್ಯಕ್ರಮಗಳಿದೆಯಲ್ಲ, ಸಿನಿಮಾ ಕಾರ್ಯಕ್ರಮಗಳು. ಈ ಸಿನಿಮಾ ಕಾರ್ಯಕ್ರಮಗಳು ತೆಗೆಯೋದಕ್ಕೆ ಅನೇಕ ಮಂದಿ ಸಿನಿಮಾ ಹೀರೋಗಳು, ಸಿನಿಮಾ ಹೀರೋನಿಗಳು, ಆಮೇಲೆ ಆ್ಯಕ್ಟರ್ಗಳು ಅನೇಕ ಮಂದಿ ಇರ್ತಾರೆ. ಯಾತಕ್ಕಾಗಿಯಪ್ಪ ಅಂತ ನೋಡುವಾಗ ಸಮಾಜವನ್ನು ಉದ್ಧಾರ ಮಾಡೋದಕ್ಕ ಅಥವಾ ಸಮಾಜವನ್ನು ಹಾಳು ಮಾಡೋದಕ್ಕ? ಉದ್ಧಾರ ಮಾಡುವಂಥ ಕಾರ್ಯಕ್ರಮಗಳೇನಾದರೂ ಇದೆಯಾ? ಆತ್ಮಿಕವಾಗಿ ಬೆಳೆಸುವಂಥ ಕಾರ್ಯಕ್ರಮಗಳೇನಾದರೂ ಇದೆಯಾ ಅಂತ ನೋಡುವಾಗ ಎಲ್ಲ ಕಾರ್ಯಕ್ರಮಗಳು ನೋಡುವಾಗ ವ್ಯರ್ಥವಾದಂಥ ಕಾರ್ಯಕ್ರಮಗಳು, ವ್ಯರ್ಥವಾದಂಥ ಕಾರ್ಯಕ್ರಮಗಳು ನೋಡ್ತಾ ಇದ್ದೀವಿ ಏನ್ರಿ. ಈ ವ್ಯರ್ಥವಾದಂಥ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ, ನೋಡೋದಕ್ಕೆ, ಮಾತನಾಡೋದಕ್ಕೆ ಬಹಳ ಮಂದಿ ಇಷ್ಟಪಡ್ತಾರೆ ಪ್ರಿಯರೇ, ಇಷ್ಟಪಡ್ತಾರೆ. ವ್ಯರ್ಥವಾದಂಥ ಕಾರ್ಯಕ್ರಮಗಳನ್ನು ಕುರಿತು ಯೋಚನೆ ಮಾಡ್ತಾರೆ. ಅಲ್ಲಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ, ಅಲ್ಲಿ ಊಟ ಮಾಡೋಣ, ಇಲ್ಲಿ ಊಟ ಮಾಡೋಣ, ಅಲ್ಲಿ ಕುಡಿಯೋಣ, ಇಲ್ಲಿ ಕುಡಿಯೋಣ, ಆ ಕೆಲಸಕ್ಕೆ ಹೋಗೋಣ, ಈ ಕೆಲಸಕ್ಕೆ ಹೋಗೋಣ. ಅಂದರೆ ಈ ಲೋಕದಲ್ಲಿ ಹೇಗಾದರೂ ಮಾಡಿ ಸುಖವಾಗಿ ಸಂತೋಷವಾಗಿ ಬಾಳೋಣ ಎನ್ನುವಂಥ ಯೋಚನೆ ಬಿಟ್ಟರೆ ಈ ಜೀವಿತ ಯಾರು ಕೊಟ್ಟಿದ್ದಾರೆ, ಯಾಕೆ ಕೊಟ್ಟಿದ್ದಾರೆ, ಉದ್ದೇಶವೇನು, ಆ ದೇವರ ಸಂಕಲ್ಪವೇನಿದೆ ಅಂತ ಯೋಚನೆ ಮಾಡುವಂಥ ಭಕ್ತರೇ ಈ ಲೋಕದಲ್ಲಿ ಕಾಣ್ತಾ ಇಲ್ಲ. ವ್ಯರ್ಥವಾದಂಥ ಕಾರ್ಯಕ್ರಮದ ನಿಮಿತ್ತವಾಗಿ ಪ್ರಯಾಸ ಪಡ್ತಾ ಇದ್ದಾರೆ, ವ್ಯರ್ಥವಾದಂಥ ಕಾರ್ಯಕ್ರಮದ ನಿಮಿತ್ತವಾಗಿ. ನೋಡಿ, ಮತ್ತಾಯನ ಬರೆದ ಸುವಾರ್ತೆ 12ನೇ ಅಧ್ಯಾಯ 36ನೇ ವಚನ. ಇದಲ್ಲದೆ ನಾನು ನಿಮಗೆ ಹೇಳುವುದೇನೆಂದರೆ, ಮನುಷ್ಯರು ಸುಮ್ಮನೆ ಆಡುವ ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯ ವಿಚಾರಣೆಯ ದಿನದಲ್ಲಿ ಉತ್ತರ ಕೊಡಬೇಕು. ನಿನ್ನ ಮಾತುಗಳಿಂದಲೇ ನೀತಿವಂತನೆಂದು ತೀರ್ಪು ಹೊಂದಿವಿ, ನಿನ್ನ ಮಾತುಗಳಿಂದಲೇ ಅಪರಾಧಿ ಎಂದು ತೀರ್ಪು ಹೊಂದಿವಿ. ನೋಡಿದ್ರು ಪ್ರೇರೆ, ಮನುಷ್ಯರು ಸುಮ್ಮನೆ ಆಡುವ ಪ್ರತಿಯೊಂದು ಮಾತಿನ ವಿಷಯವಾಗಿ ನ್ಯಾಯ ವಿಚಾರಣೆಯ ದಿನದಲ್ಲಿ ಉತ್ತರ ಕೊಡಬೇಕು. ಸುಮ್ಮನೆ ಸುಮ್ಮನೆ ಅಂದರೆ ವ್ಯರ್ಥ ಕಾರ್ಯಕ್ಕಾಗಿ, ವ್ಯರ್ಥ ಕಾರ್ಯಕ್ರಮಕ್ಕಾಗಿ ಮಾತುಗಳು. ದೇವರು ಸ್ವರ ಕೊಟ್ಟಿದ್ದು ದೇವರು ತಾನೇ. ದೇವರು ಸ್ವರ ಕೊಟ್ಟಿದ್ದಾರೆ, ಬಾಯನ್ನು ಕೊಟ್ಟಿದ್ದಾರೆ, ನಾಲಿಗೆಯನ್ನು, ಹಲ್ಲುಗಳನ್ನು, ಕಣ್ಣುಗಳನ್ನು, ಕಿವಿಗಳನ್ನು, ಮೂಗನ್ನು, ಈ ಆಕಾರವನ್ನು ದೇವರು ಕೊಟ್ಟಿರುವಾಗ ಈ ಶರೀರ, ಈ ಸ್ವರ, ಈ ಒಂದು ಜೀವಿತ ದೇವ್ರಿಗೋಸ್ಕರ ಉಪಯೋಗವಾಗಬೇಕು. ದೇವ್ರಿಗೋಸ್ಕರ ಉಪಯೋಗ ಅಂತಂದರೆ ವಾಕ್ಯದಗೋಸ್ಕರ ಉಪಯೋಗವಾಗಬೇಕು, ದೇವರ ಕಾರ್ಯಕ್ರಮಗಳ ನಿಮಿತ್ತವಾಗಿ ಉಪಯೋಗವಾಗಬೇಕು, ಸಭೆಯಲ್ಲಿ ದೇವರ ಸೇವೆಗೋಸ್ಕರ. ಆದರೆ ಯಾತಕ್ಕಾಗಿ ನಡೀತಾ ಇದೆ ಅಂತ ನೋಡುವಾಗ ಲೋಕದಲ್ಲಿದ್ದಂಥ ಜನರು ಲೋಕದಗೋಸ್ಕರ ಪ್ರಯಾಸ ಪಡ್ತಾ ಇದ್ದಾರೆ. ಅದೇ ಪ್ರಕಾರ ಸಭೆಯಲ್ಲಿ ಇದ್ದಂಥ ಜನರು ಕೂಡ ಯಾತಕ್ಕಾಗಿ ಪ್ರಯಾಸ ಪಡ್ತಾ ಇದ್ದಾರೆ? ದೇವರ ಸಭೆಯಲ್ಲಿ ಸೇರಿಸಲ್ಪಟ್ಟಿದ್ದು ಅಂತ ಹೇಳ್ತೀವಲ್ಲ, ಯೇಸು ಕ್ರಿಸ್ತರ ರಕ್ತದಲ್ಲಿ ತೊಳೆಯಲ್ಪಟ್ಟು ದೀಕ್ಷಾಸ್ನಾನ ಪಡೆದುಕೊಂಡು ಪಶ್ಚಾತ್ತಾಪ ಪಟ್ಟು ದೇವರ ಸಭೆಯಲ್ಲಿ ನಾವು ಸೇರಿಸಲ್ಪಟ್ಟಿದ್ವಿ, ದೇವರ ಸಭೆಯಲ್ಲಿ ಇದ್ದೀವಂತೆ ಹೇಳುವಂಥ ಭಕ್ತರು ಯಾವ ಕೆಲಸದಲ್ಲಿದ್ದಾರಪ್ಪ ಅಂತ ನೋಡುವಾಗ ಏನ್ರಿ, ಲೋಕದ ಕೆಲಸದಲ್ಲಿ. ಯಾವ ಕೆಲಸದಲ್ಲಿ? ಲೋಕದ ಕೆಲಸದಲ್ಲಿ, ಲೋಕದಲ್ಲಿ ಸಂಪಾದನೆ ಮಾಡಿಕೊಳ್ಳುವಂಥ ಕೆಲಸದಲ್ಲಿ. ಲೋಕದ ಬಗ್ಗೆ ನೋಡುವಾಗ ಲೋಕ ಗತಿಸಿ ಹೋಗುತ್ತೆ ಅಂತ ಹೇಳ್ತಾರೆ. ಏನ್ರಿ, ಲೋಕದಲ್ಲಿ ನಾವು ದುಡಿಯೋಣ, ಒಳ್ಳೆಯದು, ತಪ್ಪೇನಿಲ್ಲ. ವಿದ್ಯೆಯನ್ನು ಕಲಿಯೋಣ, ತಪ್ಪೇನಿಲ್ಲ. ಆದರೆ ದುಡಿದು ವಿದ್ಯೆಯನ್ನು ಕಲಿತು, ಇಲ್ಲ ವಿದ್ಯೆಯನ್ನು ಕಲಿತು ದುಡಿದು ಸಂಪಾದನೆ ಮಾಡಿಕೊಂಡು ಆಮೇಲೆ ದೇವ್ರಿಗೋಸ್ಕರ ಏನಾದರೂ ಬದುಕ್ತಾ ಇದ್ದೀವಾ? ದೇವರ ಸೇವೆ ಏನಾದರೂ ಮಾಡ್ತಾ ಇದ್ದೀವಾ? ದೇವರು ಇಷ್ಟಪಡುವಂಥ ಕಾರ್ಯಕ್ರಮಗಳೇನಾದ್ರು ಮಾಡ್ತಾ ಇದ್ದೀವಾ ಅಂತ ನೋಡುವಾಗ ಲೋಕದಲ್ಲಿದ್ದಂಥ ಜನರು ತಮ್ಮ ಸ್ವಕಾರ್ಯಗಳನ್ನು ನೋಡ್ತಾ ಇದ್ದಾರೆ. ಅದೇ ಪ್ರಕಾರ ದೇವರ ಸಭೆಯಲ್ಲಿ ಸೇರಿಸಲ್ಪಟ್ಟಂಥ ಭಕ್ತರು ಎಂದು ಕರೆಯಲ್ಪಡುವಂಥ ಕ್ರೈಸ್ತರು ಯಾವ ಕೆಲಸದಲ್ಲಿ ಇದ್ದಾರೋ ಅವರನ್ನು ಕುರಿತು ಕೂಡ ಅಪೋಸ್ತಲನಾಗಿರುವಂಥ ಪೌಲನು ಹೇಳುವಂಥ ಮಾತು ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 21ನೇ ವಚನವನ್ನು ಗಮನಿಸಿರಿ. ಎಲ್ಲರೂ ಸ್ವಕಾರ್ಯಗಳ ಮೇಲೆ ಮನಸ್ಸಿಡುತ್ತಾರೆ ಹೊರತು ಯೇಸು ಕ್ರಿಸ್ತನ ಕಾರ್ಯಗಳ ಮೇಲೆ ಮನಸ್ಸಿಡುವುದಿಲ್ಲ. ಎಲ್ಲರೂ ಸ್ವಕಾರ್ಯಗಳ ಮೇಲೆ. ಲೋಕದಲ್ಲಿದ್ದವರು ನೋಡಿ, ಲೋಕದಲ್ಲಿ ವ್ಯರ್ಥವಾದಂಥ ಕಾರ್ಯಕ್ರಮಗಳ ನಿಮಿತ್ತವಾಗಿ ಪ್ರಯಾಸ ಪಡ್ತಾ ಇದ್ದಾರೆ, ಯೋಚನೆ ಮಾಡ್ತಾ ಇದ್ದಾರೆ. ವ್ಯರ್ಥವಾದಂಥ ಕಾರ್ಯಕ್ರಮಗಳು, ವ್ಯರ್ಥವಾದಂಥ ಕಾರ್ಯಕ್ರಮಗಳನ್ನು ನೋಡುವಾಗ ಏನ್ರಿ, ಈ ಲೋಕದಲ್ಲಿ ನೋಡಿ ಪ್ರಿಯರೇ, ಈ ಲೋಕದಲ್ಲಿ ಆಚಾರಗಳು, ಪದ್ಧತಿಗಳು, ಕಾರ್ಯಕ್ರಮಗಳು ಏನು ನಡೀತಾ ಇದೆ, ಅದರ ಮೂಲಕ ಏನಾದರೂ ಉಪಯೋಗ ಇದೆಯಾ? ಆತ್ಮಿಕವಾಗಿ ಬೆಳವಣಿಗೆ ಏನಾದರೂ ಆಗ್ತಾ ಇದೆಯಾ? ಆತ್ಮಿಕವಾಗಿ ಬೆಳೀತಾ ಇದ್ದೀವಾ? ದೇವರ ಮಾರ್ಗದಲ್ಲಿ ನಡೀತಾ ಇದ್ದೀವಾ? ದೇವರನ್ನ ಅರ್ಥ ಮಾಡ್ಕೊಳ್ತಾ ಇದ್ದೀವಾ ಅಂತ ನೋಡುವಾಗ ಇಲ್ಲ ಪ್ರಿಯರೇ, ಎಲ್ಲ ನೋಡುವಾಗ ವ್ಯರ್ಥವಾದಂಥ ಕಾರ್ಯಕ್ರಮಗಳು. ಮತ್ತು ದೇವರನ್ನ ನಂಬಿಕೊಂಡಿರುವಂಥ ಕ್ರೈಸ್ತರ ಮಧ್ಯದಲ್ಲಿ ಯಾವ ಕಾರ್ಯಕ್ರಮಗಳು ನಡೀತಾ ಇದೆ? ದೇವರನ್ನ ನಂಬಿರುವಂಥ ಕ್ರೈಸ್ತರನ್ನ ಕುರಿತು ಹೇಳುವಂಥ ಮಾತೇನಪ್ಪ ಅಂತ ನೋಡುವಾಗ ಎಲ್ಲರೂ ಸ್ವಕಾರ್ಯಗಳ ಮೇಲೆ ಮನಸ್ಸಿಡುತ್ತಾರೆ. ಎಲ್ಲರೂ. ಕೊನೆಯದಾಗಿ ದೇವರ ಭಕ್ತರೆಂದು, ದೇವರ ಶಿಷ್ಟರು ಎಂದು, ನೀತಿವಂತರು ಎಂದು, ಕ್ರೈಸ್ತರೆಂದು ಕರೆಯಲ್ಪಡುತ್ತಿರುವಂಥ ಕ್ರೈಸ್ತರು ಎಲ್ಲಿದ್ದಾರೆ? ಏನು ಮಾಡ್ತಾ ಇದ್ದಾರೆ? ಪ್ರಾರ್ಥನೆಯಲ್ಲಿದ್ದೀವಾ? ಧ್ಯಾನದಲ್ಲಿದ್ದೀವಾ? ಆರಾಧನೆಯಲ್ಲಿದ್ದೀವಾ? ದೇವರ ಪ್ರೀತಿಯನ್ನು ಸಾರುವಂಥ ಕೆಲಸದಲ್ಲಿದ್ದೀವಾ? ದೇವರ ಜ್ಞಾನವನ್ನು ಸಾರುವಂಥ ಕೆಲಸದಲ್ಲಿದ್ದೀವಾ? ದೇವರ ಕಾರ್ಯಕ್ರಮಗಳಲ್ಲಿ ಇದ್ದೀವಾ? ಅಥವಾ ವ್ಯರ್ಥವಾದಂಥ ಕಾರ್ಯಕ್ರಮಗಳನ್ನು ಕುರಿತು ಮಾತನಾಡ್ತಾ ಇದ್ದೀವಾ? ವ್ಯರ್ಥವಾದಂಥ ಕಾರ್ಯಕ್ರಮಗಳು. ಒಂದ್ಸರಿ ಯೋಚನೆ ಮಾಡಿ ಪ್ರಿಯರೇ, ನಮ್ಮ ಮೂಲಕ ವ್ಯರ್ಥವಾದಂಥ ಕಾರ್ಯಕ್ರಮಗಳು ನಡೀತಾ ಇದೆಯಾ? ನಮ್ಮ ಮೂಲಕ ದೇವರು ಮೆಚ್ಚುವಂಥ ಕಾರ್ಯಕ್ರಮಗಳು ನಡೀತಾ ಇದೆ. ದೇವರು ಮೆಚ್ಚುವಂಥ ಕಾರ್ಯಕ್ರಮಗಳಂದರೆ ಸತ್ಕಾರ್ಯಕ್ರಮಗಳು ನಡಿಬೇಕು. ಸತ್ಕಾರ್ಯಕ್ರಮಗಳು ಅಂದಾಗ ನಿನ್ನ ವಾಕ್ಯವೇ ಸತ್ಯವು, ದೇವರ ವಾಕ್ಯವೇ ಸತ್ಯವು. ಆ ವಾಕ್ಯಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳು. ವಾಕ್ಯಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳಂದರೆ ಆದಿಕಾಂಡ ಮೊದಲುಗೊಂಡು ಪ್ರಕಟಣೆ ಗ್ರಂಥದವರೆಗೆ ವಾಕ್ಯಗಳನ್ನು ಓದಬೇಕು, ಧ್ಯಾನಿಸಬೇಕು. ಆಮೇಲೆ ದೇವರು ಮೆಚ್ಚುವಂಥ ಕೆಲಸವನ್ನು ನಾವು ಮಾಡಬೇಕು. ದೇವರು ಇಷ್ಟಪಡುವಂಥ ಕೆಲಸವನ್ನು ಮಾಡಬೇಕು. ದೇವರು ಇಷ್ಟಪಡುವಂಥ ಕೆಲಸ ಏನಪ್ಪ ಅಂತ ನೋಡುವಾಗ ಯೇಸು ಕ್ರಿಸ್ತರು ಮಾಡಿ ತೋರಿಸ್ತಾರೆ. ತಂದೆ, ನಿನ್ನ ಇಷ್ಟವನ್ನು ನೆರವೇರಿಸೋದಕ್ಕೆ ಬಂದಿದ್ದೇನೆ ಅಂತ. ನಿನ್ನ ಇಷ್ಟವನ್ನು ನೆರವೇರಿಸೋದಕ್ಕೆ ಬಂದಿದ್ದೇನೆಂದು ಹುಟ್ಟಿದಾಗ, ಹುಟ್ಟುವಂತ ಅಂದರೆ ಭೂಲೋಕಕ್ಕೆ ಬರುವಂತಹ ಸಮಯದಲ್ಲಿ ಹೇಳಿರುವಂಥ ಮಾತು, ಕೆಲಸ ಮುಗಿದ ಮೇಲೆ ತಂದೆ ನಿನ್ನ ಚಿತ್ತವನ್ನು ನಾನು ನೆರವೇರಿಸಿದ್ದೇನೆ, ಇವಾಗ ನನ್ನನ್ನು ಮಹಿಮೆ ಪಡಿಸು ಅಂತೇಳಿ ಯೇಸು ಪ್ರಭು ದೇವರ ಬಳಿಯಲ್ಲಿ ಪ್ರಾರ್ಥನೆ ಮಾಡುವಂಥದ್ದು ನೋಡ್ತೀವಿ ಪ್ರಿಯರೇ. ಮತ್ತು ನಿನ್ನ ಪ್ರಾರ್ಥನೆ ನನ್ನ ಪ್ರಾರ್ಥನೆ, ನಿನ್ನ ಕೆಲಸ ನನ್ನ ಕೆಲಸ, ನಿನ್ನ ಪ್ರಯಾಸ ನನ್ನ ಪ್ರಯಾಸ ಯಾತಕ್ಕಾಗಿ?
ಯಾತಕ್ಕಾಗಿ? ದೇವರು ಮೆಚ್ಚುವಂಥ ಕಾರ್ಯಕ್ರಮಗಳ ನಿಮಿತ್ತವಾಗಿ ನಮ್ಮ ಬದುಕು ಇದೆಯಾ, ಅಥವಾ ವ್ಯರ್ಥವಾದಂಥ ಕಾರ್ಯಕ್ರಮಗಳ ನಿಮಿತ್ತವಾಗಿ ಪ್ರಯಾಸ ಪಡ್ತಾ ಇದ್ದೀವ? ಒಂದು ಸಾರಿ ನಿಮ್ಮನ್ನು ನೀವು ಪರಿಶೋಧನೆ ಮಾಡಿಕೊಳ್ಳಿ. ಈ ಬೆಳಗಿನ ಜಾವದಲ್ಲಿ ತಂದೆಯಾದ ದೇವರು ನಮ್ಮೊಟ್ಟಿಗೆ ಪ್ರತ್ಯೇಕವಾಗಿ ಮಾತನಾಡಿರುವಂಥ ಮಾತುಗಳು. ಆದ್ದರಿಂದ ವಾಕ್ಯವನ್ನು ಧ್ಯಾನಿಸಿರಿ, ಪ್ರಾರ್ಥಿಸಿರಿ, ಆರಾಧಿಸಿರಿ, ದೇವರ ಸೇವೆಯಲ್ಲಿ ನಿರಂತರ ಇರಿ ಪ್ರಿಯರೇ. ದೇವರು ನಿಮ್ಮನ್ನು ನನ್ನನ್ನು ಆಶೀರ್ವದಿಸಲಿ. ಎಲ್ಲರೂ ತಲೆಬಾಗಿಸಿರಿ, ಪ್ರಾರ್ಥನೆ ಮಾಡೋಣ. ಸರ್ವವನ್ನು ಉಂಟು ಮಾಡಿರುವಂಥ ಸರ್ವಶಕ್ತನಾದಂಥ ನಮ್ಮ ತಂದೆಯಾದ ದೇವರೇ, ಮಹೋನ್ನತನೇ, ಪರಿಶುದ್ಧನೇ, ಅಗಮ್ಯವಾದ ಬೆಳಕಿನಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯೇ, ನಿಮಗೆ ಕೃತಜ್ಞತೆಗಳು, ಸ್ತೋತ್ರಗಳು ತಂದೆ. ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮೊಟ್ಟಿಗೆ ಮಾತನಾಡೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟದಕ್ಕಾಗಿ ನಿಮಗೆ ಕೃತಜ್ಞತೆಗಳು. ಅದೇ ಪ್ರಕಾರ ತಂದೆ, ನಿಮ್ಮ ಮಕ್ಕಳೊಟ್ಟಿಗೆ ಕೂಡ ವಾಕ್ಯದ ಮೂಲಕ ಮಾತನಾಡೋದಕ್ಕೆ ನೀವು ಅವಕಾಶವನ್ನು ಕಲ್ಪಿಸಿಕೊಟ್ಟದಕ್ಕಾಗಿ ನಿಮಗೆ ಕೃತಜ್ಞತೆಗಳು, ಸ್ತೋತ್ರಗಳು ತಂದೆ. ಈ ಕಾರ್ಯಕ್ರಮವನ್ನು ಎಷ್ಟು ಮಂದಿ ವೀಕ್ಷಿಸ್ತಾ ಇದ್ದಾರೋ ಅವರ ಮಧ್ಯದಲ್ಲಿ ಸಮಾಧಾನವನ್ನು, ಸಂತೋಷವನ್ನು, ನೆಮ್ಮದಿಯನ್ನು ದಯಪಾಲಿಸಿ ನಿರಂತರ ನಿಮ್ಮ ಸಹವಾಸದಲ್ಲಿ, ನಿಮ್ಮ ಧ್ಯಾನದಲ್ಲಿ, ಪ್ರಾರ್ಥನೆಯಲ್ಲಿ ಇರುವಂತೆ ಸಹಾಯ ಮಾಡಿ. ಯೇಸು ಪವಿತ್ರ ನಾಮದಲ್ಲಿ ಬೇಡ್ತಾ ಇದ್ದೀನಪ್ಪ ತಂದೆಯೇ, ಆಮೇನ್. ಎಲ್ಲರಿಗೂ ವಂದನೆಗಳು.